ನಮಸ್ಕಾರ ಎಲ್ರಿಗೂ ಪ್ರೀಮಿಯರ್ ಶೋ ಬಿಳಿ ಚುಕ್ಕಿ ಹಳ್ಳಿ ಹಾಕಿ ಮೂವಿಯನ್ನು ಕನ್ನಡ ಮೂವಿಯನ್ನು ನೋಡಿ ಮಾಧ್ಯಮದ ಮುಂದೆ ನಿಂತಿದ್ದೇನೆ ನನ್ನ ಹೆಸರು ಡಾಕ್ಟರ್ ಆಂಜನಪ್ಪ ಟಿ ಎಚ್ ಎಮ್ ಎಸ್ ಸೀನಿಯರ್ ಸರ್ಜನು ಒಯೋತ್ ಕನ್ನಡ ಮೂವಿ ಕನ್ನಡದಲ್ಲೇ ಮಾತಾಡ್ತೀನಿ ಭಾಳ ಹೆಮ್ಮೆ ಅನಿಸುತ್ತೆ ಮೂರು ಅವರು ಥಿಯೇಟ್ರ್ನಲ್ಲಿ ಕೂತ್ಕೊಂಡು ಇಂಥ ವಂಡರ್ಫುಲ್ ಥೀಮ್ ಇದು ಸಾಮಾಜಿಕ ಕಳಕಳಿ ಇರತಕ್ಕಂಥ ಒಂದು ಸಿನಿಮಾ ಈ ಸಿನಿಮಾದಿಂದ ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಹೋಗಬೇಕು ಬಿಳಿ ಚುಕ್ಕಿ ಒಂದು ಸೋಷಿಯಲ್ ಸ್ಟಿಗ್ಮಾ ಅಲ್ಲ ಆದ್ದರಿಂದ ಜನ ಈ ಬಿಳಿ ಚುಕ್ಕಿ ಇರೋರನ್ನ ಎಲ್ಲರನ್ನೂ ಒಟ್ಟಿಗೆ ಅವರೊಟ್ಟಿಗೆ ಯಾವತ್ತೂ ಕೂಡ ಇವತ್ತು ಭಾಳ ಚೇಂಜಸ್ ಆಗಿದೆ ನಾನು ನೋಡಿದಾಗಿಂದಲೂ ಕೂಡ ನಾನು ಸೆವೆಂಟಿ ಇಯರ್ ಓಲ್ಡ್ ನಾನು ಆಮೇಲೆ ಭಾಳ ಸೀನಿಯರ್ ಡಾಕ್ಟ್ರಿದ್ದೀನಿ ಬಟ್ ಸಮಾಜನ ನಾನು ಹಳ್ಳಿಯಿಂದ ಹುಟ್ಟಿ ಬಂದು ಈ ರೀತಿಯ ಸ್ಟಿಗ್ಮಾಗಳನ್ನ ನೋಡಿ ಬೆಳೆದಿರೋ ನಾನು ಅದರಿಂದ ಈ ಮೂವಿ ತುಂಬ ಒಳ್ಳೆಯ ಮೆಸೇಜ್ ಕೊಡುತ್ತೆ ದಯವಿಟ್ಟು ಕನ್ನಡಿಗರಲ್ಲಿ ಒಂದು ಮನವಿ ಥಿಯೇಟ್ರಿಗೆ ಬಂದು ಈ ಕಷ್ಟಪಟ್ಟು ತೆಗೆದಿರತಕ್ಕಂಥ ಮಹೇಶ್ ಗೌಡ್ರು ಎಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಹಾಕ್ ಮಾಡಿದ್ದಾರೆ ಪ್ರತಿಯೊಂದು ಕ್ಯಾರೆಕ್ಟ್ರೂ ಕೂಡ ಒಂಥರ ಮನಸ್ಸಿನಲ್ಲಿ ಉಳಿಯುವ ರೀತಿಯಲ್ಲಿ ತಿಳಿ ಹಾಸ್ಯದ ಮುಖಾಂತರ ಮಾಡಿರುವಂಥ ಇದ್ದ ವಂಡರ್ಫುಲ್ ಮೂವಿ ದಯವಿಟ್ಟು ನನಗೇನು ಒಂದು ಆಸೆ ಅಂದರೆ ಜನಗಳು ನೋಡಬೇಕು ಇದಕ್ಕೆ ನಿಜವಾಗಲೂ ಒಂದು ಇಂಟರ್ನ್ಯಾಷನಲ್ ಅವಾರ್ಡ್ ಬರಬೇಕು ಈ ಮೂವಿಗೆ ಯಾಕಂದರೆ ಈ ರೀತಿಯ ಒಬ್ಬ ಹೀರೋ ತಾನೇ ಸ್ವಂತ ಬಿಳಿ ಚುಕ್ಕಿ ಇಟ್ಕೊಂಡು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿ ಇಂಥ ಅದ್ಭುತವಾದ ಮೂವಿನ ಕೊಟ್ಟಿದ್ದಾರೆ ಇವ್ರು ದೇವ್ರಿ ಇವರೆಲ್ಲರಿಗೂ ಇ ಇಡೀ ಟೀಮ್ಗೆ ಒಳ್ಳೇದು ಮಾಡಲಿ ಮಾಧ್ಯಮದವರು ರಿಯಲಿ ನಿಮ್ಮ ರೋಲ್ ಭಾಳ ಇಂಪಾರ್ಟೆಂಟು ಈ ಮೂವಿಗೆ ಎಲ್ಲ ಕಡೆ ಒಳ್ಳೆ ಕವರೇಜ್ ಬರೋ ರೀತಿ ಮಾಡಿ ಅಂತ ನನ್ನ ಹಂಬಲ್ ರಿಕ್ವೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಈಗಷ್ಟು ಬಿಳಿ ನಾನು ಮೇದಿನಿ ಅಂತ ಬಿಳಿ ಚುಕ್ಕಿ ಹಳ್ಳಿ ಹಾಕಿ ಸಿನಿಮಾ ನೋಡ್ಕೊಂಡು ಬಂದೆ ತುಂಬ ವಿಭಿನ್ನವಾಗಿರೋ ಕತೆ ಮಹೇಶ್ ಗೌಡ ಅವರು ಮಾಡಿದ್ದಾರೆ ಆ್ಯಕ್ಟ್ ಮಾಡಿದ್ದಾರೆ ಡೈರೆಕ್ಟ್ ಮಾಡಿದ್ದಾರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬೇರೆ ಕತೆ ಅವ್ರ ಸ್ಟೋರಿ ಟೆಲ್ಲಿಂಗು ಈಗ ನಾವು ಯೂಶ್ವಲಿ ನೋಡ್ತೀವಲ್ಲ ಬೇರೆ ಸಿನಿಮಾಗಳಲ್ಲಿ ಆ ಥರದ್ದಲ್ಲ ಇದು ನಿಮ್ಮ ಮನಸ್ಸಿಗೆ ನಾಟತ್ತೆ ತಟ್ಟತ್ತೆ ಆ್ಯಂಡ್ ಇವತ್ತು ಆ ಕ್ಯಾರೆಕ್ಟರ್ಗಳ ಜೊತೆ ಫೀಲ್ ಮಾಡ್ತೀರಿ ಬೌದ್ಧ ಕ್ಯಾರೆಕ್ಟರ್ಸ್ ಆ್ಯಂಡ್ ಕಾಜಲ್ ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರು ತುಂಬ ಎತ್ತರಕ್ಕೆ ಬೆಳಿಬೇಕು ಅವರು ನಾವೆಲ್ಲರೂ ಇನ್ನೂ ಹೆಚ್ಚಾಗಿ ಯೂಸ್ ಈ ಇಂಡಸ್ಟ್ರೀಲಿ ಅಂತ ಅನಿಸುತ್ತೆ ನನಗೆ ಕಂಗ್ರ್ಯಾಚುಲೇಷನ್ ಮಹೇಶ್ ಅವರಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮಹೇಶ್ ಅವರು ಈ ಸಿನಿಮಾದ ಕಥೆ ನನಗೆ ಹೇಳಿದ್ದಕ್ಕಿಂತಲೂ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ ಎಷ್ಟೋ ಸೆನ್ಸಿಟಿವ್ ವಿಷಯಗಳನ್ನು ತುಂಬ ಈಸಿಯಾಗಿ ತುಂಬ ಸುಲಲಿತವಾಗಿ ಹ್ಯಾಂಡಲ್ ಮಾಡಿ ಸಿನಿಮಾದಲ್ಲಿ ತೋರಿಸಿದ್ದಾರೆ ಒಂದು ಕ್ಷಣವೂ ಬೋರಾಗೋದಿಲ್ಲ ಪ್ರತಿಯೊಂದು ಪಾತ್ರನೂ ಅವರು ಬರೆದ ಕ್ಯಾರೆಕ್ಟರ್ ಗ್ರಾಫಲ್ಲಿ ಹೋಗುತ್ತೆ ಅದು ನಗು ಉಕ್ಕಿಸಬೇಕಾದಾಗ ನಗು ಉಕ್ಕಿಸುತ್ತೆ ದುಃಖ ಪಡಬೇಕಾದಾಗ ನಿಮ್ಮ ಕಣ್ಣಲ್ಲಿ ನೀರು ತರಿಸುತ್ತೆ ಇದು ಎಲ್ಲವನ್ನೂ ತುಂಬ ಸುಂದರವಾಗಿ ಮಿಶ್ರಣ ಮಾಡಿ ಯೂಶುವಲ್ ಮಸಾಲೆಗಳು ಇಲ್ಲದೆ ಒಳ್ಳೆ ಕಥೆಯನ್ನು ಮಹೇಶ್ ಗೌಡ ಅವರು ಹೇಳಿದ್ದಾರೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಧನ್ಯವಾದಗಳು ಇಲ್ಲೂ ಪ್ರೊಫೈಲ್ ತುಂಬ ದಿನಗಳ ಮೇಲೆ ಒಂದು ಒಳ್ಳೆ ಸಿನಿಮಾ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ನಾವೆಲ್ಲರೂ ಸಿನಿಮಾ ರಂಗದಲ್ಲಿರೋ ಎಲ್ಲರೂ ಹೇಳೋ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬೇಕು ಗುರು ಯಾವುದು ಬರ್ತಾ ಇಲ್ವಲ್ಲ ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ತೀವಿ ಅದು ಯಾವ ಮಟ್ಟದಲ್ಲಿ ಖರ್ಚು ಮಾಡಿ ಮಾಡಿರ್ತಾರೆ ಇಲ್ಲಿ ಭಾಳ ಸಿಂಪಲ್ಲಾಗಿ ಒಂದು ಬ್ಯೂಟಿಫುಲ್ ಲೈನ್ ಇಡ್ಕೊಂಡು ನಮ್ಮ ಗೌಡರು ತುಂಬ ಅದ್ಭುತವಾಗಿ ತುಂಬ ನೀಟಾಗಿರುವಂಥ ಒಂದು ಸಿನಿಮಾನ ನಮ್ಗೆ ತೋರಿಸಿದ್ದಾರೆ ಐ ಶುಡ್ ಬಿ ಸೇಯಿಂಗ್ ಥ್ಯಾಂಕ್ಸ್ ತುಂಬ ಒಳ್ಳೆಯ ಸಿನಿಮಾ ಜೀವನದಲ್ಲಿ ಒಂದು ಒಂದು ಚರ್ಮದ ಒಂದು ಎಫಿಷಿಯನ್ಸಿ ಇಟ್ಕೊಂಡು ಮನುಷ್ಯ ಏನೇನೇನೇನೆಲ್ಲ ನೋಡೋಕ್ಕೆ ಸಾಧ್ಯ ಇದೆಯೋ ಅದ್ರ ಮಧ್ಯದಲ್ಲಿ ಒಂದು ಒಂದು ಒಳ್ಳೆಯ ಲವ್ ಸ್ಟೋರಿ ಸಮಾಜ ಯಾವ ಲೆವೆಲಲ್ಲಿ ನೋಡುತ್ತೆ ಅನ್ನೋದನ್ನು ತುಂಬ ನೀಟಾಗಿ ತೋರಿಸಿದ್ದಾರೆ ಅದರಲ್ಲೂ ನಮ್ಮ ಸುತ್ತಮುತ್ತ ನಮ್ಮ ಜೊತೆಯಲ್ಲಿರೋರೆ ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ ತುಂಬ ನೀಟಾಗಿ ಬಿಡಿಸಿ ಹೇಳಿದ್ದಾರೆ ಆ ಸಿನಿಮಾನ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಮಹೇಶ್ ಅವರು ಬಟ್ ಅದ್ರ ಜೊತೆ ಜೊತೆಗೇನೆ ನಮ್ಮ ಹೀರೋಯಿನ್ನು ಕಾಜಲ್ಲು ಕೆಬ್ಬೆ ಆಯಿತು ಇವಾಗ ಮ್ಯಾಂಗೋ ಪಚ್ಚ ಮಾಡ್ತಾ ಇದ್ದಾರೆ ಅದರಲ್ಲಿರುವಂಥ ಕ್ಯಾರೆಕ್ಟ್ರುಗಳು ನೋಡೋದಕ್ಕೂ ಈ ಸಿನಿಮಾದಲ್ಲಿ ಕಾಜಲ್ನ ನೋಡೋದಕ್ಕೂ ಅದು ಗಜಾಂತರ ವ್ಯತ್ಯಾಸ ತುಂಬ ಆಗಿ ತುಂಬ ರೆಸ್ಪಾನ್ಸಿಬಲಿ ಶಿ ಈಸ್ ಆ್ಯಕ್ಟೆಡ್ ವೆರಿ ನೈಸ್ ಪ್ರತಿಯೊಬ್ಬರೂ ಈ ಸಿನಿಮಾದಲ್ಲಿರುವಂಥ ಎಲ್ಲ ಕ್ಯಾರೆಕ್ಟ್ರುಗಳೂ ಅವರವ್ರ ಕ್ಯಾರೆಕ್ಟರ್ಗೆ ಜೀವ ತುಂಬಿದ್ದಾರೆ ಮಸ್ಟ್ ವಾಚಬಲ್ ಸಿನಿಮಾ ಇತ್ತೀಚೆಗೆ ಬಂದಿರೋ ಎಲ್ಲ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಸಿನಿಮಾ ಅಂತ ಹೇಳ್ತೀನಿ ನಾನು ಪರ್ಸ್ನಲ್ಲಾಗಿ ಟೆನ್ನಿಗೆ ನೈನ್ ಕೊಡ್ತೀನಿ ಈ ಸಿನಿಮಾಗೆ ಬಟ್ ಡೋಂಟ್ ಎವರ್ ಥಿಂಕ್ ಸುಮ್ಮನೆ ಹೀರೋ ಹೀರೋಯಿನ್ ನೋಡಿದ ತಕ್ಷಣ ಒಂದು ಸಾಂಗ್ ಬರೋದು ಒಂದು ಹುಡುಗನ ನೋಡಿದ ತಕ್ಷಣ ಹೋಗಿ ಫೈಟ್ ಮಾಡೋದು ಈ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇದೆ ಕೆಲವು ವಿಷಯಗಳು ಆದರೆ ಅದನ್ನೆಲ್ಲ ತೆಗೆದು ಬಂದು ಒಳ್ಳೆ ಕಂಟೆಂಟ್ ಸಿನಿಮಾ ನೋಡಬೇಕು ಅನ್ನೋಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಬ್ಯೂಟಿಫುಲ್ ಸಿನಿಮಾ ಎವ್ರಿಬಡಿ ಮಸ್ಟ್ ವಾಚ್ ಸಿನಿಮಾ ಆಲ್ ದ ಬೆಸ್ಟ್ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ಪ್ರತಾಪ್ ಮರಾಯ್ ಹಾಗೇ ಗೊತ್ತಿಲ್ಲ ನನಗೆ ಏನು ಮಾತಾಡಬೇಕು ಅಂತ ಇದು ಈ ಸಿನಿಮಾ ಒಂದು ಇಟ್ಸ್ ಮೋರ್ ಆಫ್ ಎಮೋಷನ್ ಟು ವಿ ಬಿಕಾಸ್ ಮಹೇಶ್ ನನಗೆ ಸುಮಾರು ವರ್ಷದಿಂದ ಪರಿಚಯ ಅವ್ನ ಪರಿಚಯ ಅಂತ ನಾನು ವಿಷಯ ಹೇಳ್ತಿಲ್ಲ ಸೊ ನಾವು ಹೀಗೆ ಒಂದು ಸರಿ ಡಿಸ್ಕಸ್ ಮಾಡ್ತಿರ್ಬೇಕಂದ್ರೆ ಡಿಟಿಲ್ ಆಗೋ ಬಗ್ಗೆ ನಾವು ಮಾತಾಡ್ತಿದ್ರೆ ಅವಾಗ ನಾನು ಮಹೇಶ್ಗೆ ಒಂದು ಮಾತು ಹೇಳಿದೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಒಂದು ಶಾರ್ಟ್ ಮೂವಿ ಮಾಡೋಣ ಅಂತ ನೆಕ್ಸ್ಟ್ ಸೀನ್ ಕಟ್ ಮಾಡಿ ಇದು ಮಾಡಿದ್ರೆ ಇಲ್ಲಿ ಕಮ್ಮಿ ತ ಸ್ಟೋರಿ ಈ ಥರ ಸಿನ್ಮಾ ಮಾಡ್ತಾ ಇದ್ದೀನಿ ಅಂತ ನಾನು ನಿಜವ್ ತುಂಬ ಖುಷಿಯಾಯಿತು ಆ್ಯಂಡ್ ಸಿನ್ಮಾ ನೋಡಿದಾಗ ನನಗೆ ಐ ಡೋಂಟ್ ನೋ ನಾನು ಎಷ್ಟು ಇಮೋಷ್ನಲ್ ಆದಂದರೆ ಸಿಕ್ಕಾಪಟ್ಟೆ ಸೀನಲ್ಲಿ ಮಹೇಶ್ ಪರ್ಫಾಮೆನ್ಸ್ ಆಗಿರ್ಬೋದು ಕಾಜಲ್ ಅವ್ರಿ ಅಮೇಝಿಂಗ್ ಆ್ಯಂಡ್ ಇವ್ರ ಅತ್ತೆ ಪಾತ್ರ ಯಾರು ಮಾಡಿದ್ರು ಅದನ್ನು ಮಹೇಶ್ ಅವ್ರ ಅತ್ತೆ ಆಮೇಲೆ ಅವ್ರ ತಾಯಿ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡವ್ರೆ ಸೊ ಇಲ್ಲಿ ಒಂದು ಕಂಪ್ಲೀಟ್ ಒಂದು ಮೆಸೇಜ್ ಕೂಡ ಕೊಡ್ತಾ ಇದ್ದೀವಿ ಈ ಸಿನಿಮಾ ಅಲ್ಲಿ ಏನಂದರೆ ಗಿಟಿಲ್ಯಾಗು ಅನ್ನೋದು ಇಟ್ಸ್ ನಾಟ್ ಸಮಥಿಂಗ್ ಯು ನೋ ಯಾರಿಗೂ ತೊಂದರೆ ಕೊಡೋ ಅಂತ ಇದಲ್ಲ ಅದು ಜಸ್ಟ್ ಒಂದು ಅವ್ರದ್ದು ಡಿಫಿಷಿಯನ್ಸಿಯಾ ಡಿಫಿಷಿಯನ್ಸಿ ಸೊ ಎಲ್ಲರಿಗಿಂತೂ ಸಿನಿಮಾನ ಪ್ರಮೋಟ್ ಮಾಡಿ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಆ್ಯಂಡ್ ಎಲ್ಲರೂ ತಿಳ್ಕೊಬೇಕಾದಂಥ ಒಂದು ಸಿನಿಮಾ ಐ ಮೆಂಡ್ ಇಟ್ಸ್ ಅವೇರ್ನೆಸ್ ಟು ಎವ್ರಿ ಒನ್ ಆ್ಯಂಡ್ ಐ ಆಮ್ ಸೋ ಹ್ಯಾಪಿ ಟು ಮಹೇಶ್ ಐ ಆಮ್ ರಿಯಲಿ ಹ್ಯಾಪಿ ಆ್ಯಂಡ್ ಯು ಡನ್ ಅ ಗ್ರೇಟ್ ಜಾಬ್ ಆ್ಯಂಡ್ ದಯವಿಟ್ಟು ಎಲ್ಲ ಈ ಸಿನಿಮಾನ ಆದಷ್ಟು ಪ್ರಮೋಟ್ ಮಾಡಿ ನಿಮ್ಮ ಸಪೋರ್ಟ್ ತುಂಬಾ ಮ್ಯಾಟ್ರ್ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಭಾಳ ಸೆನ್ಸಿಟಿವ್ ಮತ್ತು ಇಮೋಷನಲ್ ಕಂಟೆಂಟ್ ಇಟ್ಕೊಂಡು ಮಹೇಶ್ ಅವರು ಸಿನಿಮಾ ಮಾಡಿದ್ದಾರೆ ತುಂಬ ಇಮೋಷನಲಿ ಕನೆಕ್ಟ್ ಆದ ಸಿನಿಮಾಗೆ ಭಾಳ ಖುಷಿ ಆಯಿತು ಯಾಕಂದರೆ ರೆಗ್ಯುಲರ್ ಪ್ಯಾಟರ್ನ್ ಸಿನ್ಮಾಗಿಂತ ಡಿಫ್ರೆಂಟ್ ಆಗಿದೆ ಸೊ ಡಾಕ್ಟರ್ ಹೇಳಿದ್ರು ಈ ಸಿನಿಮಾಗೆ ಅವಾರ್ಡ್ ಗ್ಯಾರಂಟಿ ಅಂತ ಗ್ಯಾರಂಟಿ ಸಿಕ್ಕಿ ಸಿಗುತ್ತೆ ಥ್ಯಾಂಕ್ ಯು ಸೊ ಆ್ಯಂಡ್ ನಿಮ್ಮ ಕರೇಜ್ಗೆ ನಿಮ್ಮ ಧೈರ್ಯಕ್ಕೂ ಬೆಸಲೇಬೇಕು ಈ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದಿರಲ್ಲ ಎಲ್ಲ ಫಿಲ್ಮ್ ಮೇಕರ್ಸ್ಗೂ ಅದು ಪಾಸಿಬಿಲಿಟಿ ಇಲ್ಲ ಮಾಡೋದು ಸೊ ಅದನ್ನು ಹಿಡ್ಕೊಂಡು ನೀವು ಮಾಡಿ ಆ್ಯಕ್ಟ್ ಕೂಡ ಮಾಡಿದ್ದೀರಾ ಒಳ್ಳೇದಾಗ್ಲಿ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ಮಂದಿರದಲ್ಲಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡ್ತೀರಾ ಹಾಗೆ ಕಾಜಲ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ತುಂಬ ಚೆನ್ನಾಗಿ ಕಾಣ್ತಾರೆ ಸೊ ಗ್ರೇಟ್ ಫ್ಯೂಚರ್ ಕಾಂಗ್ರಾಟ್ಸ್ ಆಲ್ ದಿ ಬೆಸ್ಟ್ ಐ ಥಿಂಕ್ ಒಂದು ಹ್ಯೂಜ್ ರಿಸ್ಕ್ ತಗೊಂಡು ಒಂದು ಒಳ್ಳೆ ಮೆಸೇಜ್ನ ಸೊಸೈಟಿಗೆ ಕೊಟ್ಟಿದ್ದೀರಾ ಆ್ಯಂಡ್ ನೀವು ಆ್ಯಕ್ಟ್ ಮಾಡಿರೋದು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದೀರಾ ಆ್ಯಂಡ್ ಅಫ್ಕೋರ್ಸ್ ನಾವು ಯರ್ ಓಂಟ್ ಟು ಕಮೆಂಟ್ ಯುವರ್ ಎಕ್ಸ್ಪೀರಿಯೆನ್ಸ್ ಆ್ಯಸ್ ಅ ಡೈರೆಕ್ಟರ್ ನಾವು ನೋಡಿದ್ವಿ ಇವಾಗ ಆ್ಯಸ್ ಅನ್ ಆ್ಯಕ್ಟರ್ ಆ್ಯಂಡ್ ಅ ಪ್ರೊಡ್ಯೂಸರ್ ಕೂಡ ಆ್ಯಂಡ್ ಒಂದೊಳ್ಳೆ ಸಬ್ಜೆಕ್ಟ್ ಒಂದು ಸೆನ್ಸಿಟಿವ್ ಸಬ್ಜೆಕ್ಟ್ನ ನೀಟಾಗಿ ಎಳೆದು ನಮಗೆ ಏನು ಮೆಸೇಜ್ ತಲುಪಬೇಕು ಅನ್ನೋದು ತಪ್ಪಿಸಿದ್ದೀರಾ ಸೊಸೈಟಿಗೆ ಅಂತ ಅಂದ್ಕೋತೀನಿ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಅವರು ಮಾಡ್ನ ಹೇಳ್ತಿದ್ರು ತುಂಬಾ ಅವಾರ್ಡ್ಸ್ ಬರಲಿ ನಿಮಗೆ ಈ ಸಿನಿಮಾಗೆ ಆ್ಯಂಡ್ ಕಾಜಲ್ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾಳೆ ಅದ್ಭುತವಾದ ಪರ್ಫಾರ್ಮೆನ್ಸ್ ಐ ಹ್ಯಾವ್ ಟು ಸೇ ನಾನು ತುಂಬಾ ಎಮೋಷನಲ್ ಆಗುತ್ತೆ ವೆರಿ ಕ್ಲೋಸ್ ಫ್ರೆಂಡ್ ಆಫ್ ಮೈ ಶಿ ಹ್ಯಾಸ್ ಮೈ ಹಾರ್ಡ್ ಅಂಡ್ ತುಂಬಾನೇ ಇಷ್ಟ ಆಯಿತು ಐ ತಿಂಕ್ ಅವಳು ಕಣ್ಗಳಲ್ಲೇ ಎಲ್ಲ ಮಾತಾಡ್ಬಿಟ್ಟಿದ್ದಾಳೆ ಆ್ಯಂಡ್ ಶಿ ಡಿಸರ್ವ್ಸ್ ಲಾಟ್ ಮೋರ್ ಆಲ್ ದ ವೆರಿ ಬೆಸ್ಟ್ ಇಡೀ ತಂಡಕ್ಕೆ ಆಲ್ ವೆರಿ ಬೆಸ್ಟ್ ಅಂತ ಹೇಳಕ್ ಇಷ್ಟ ಜೊತೆಲ ಎಲ್ರಿಗೂ ನಮಸ್ಕಾರ ಈವಾಗೇ ನಮ್ಮ ಪ್ರೀಮಿಯರ್ ಶೋ ಆಯಿತು ಎಲ್ಲರಿಗೂ ಇಷ್ಟ ಆಗಿದೆ ಆ್ಯಂಡ್ ಯಾವ ಸೆನ್ಸಿಟಿವಿಟಿ ಜೊತೆ ನಾವು ಈ ಸಿನಿಮಾ ಮಾಡೋಕ್ಕೂ ಅದು ಭವಿಷ್ಯ ಎಲ್ರಿಗೂ ರೀಚ್ ಆಗಿದೆ ಇಮೋಷನ್ಸ್ ಎಲ್ಲ ಕನೆಕ್ಟ್ ಆಗಿದೆ ನಾವು ಏನು ಕೇಳ್ಕೊಬೋದಂದರೆ ಯಾರು ನಾಳಿಂದ ನೋಡ್ತಾರೆ ಈ ಸಿನಿಮಾನ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸೊ ಪ್ಲೀಸ್ ನಿಮ್ಮ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ ಬಿಕಾಸ್ ನಮ್ಮ ಸಿನಿಮಾಗೆ ವರ್ಡ್ ಆಫ್ ಮೌತ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಒಂದು ಒಳ್ಳೆ ಕತೆ ವೇಸ್ಟ್ ಆಗಬಾರ್ದು ಒಳ್ಳೆ ಸಿನಿಮಾ ವೇಸ್ಟ್ ಆಗಬಾರ್ದು ಸೊ ಎಲ್ಲರಿಗೂ ನಮಸ್ಕಾರ ಇವಾಗ ಮಹಿರಾ ಆದ್ಮೇಲಿಂದ ನೆಕ್ಸ್ಟ್ ಬರ್ತಾ ಇದ್ದಂಥ ಸಿನ್ಮಾ ನಂದು ಬಿಳಿ ಚುಕ್ಕಿ ಹಳ್ಳಿ ಹಾಕಿ ನನಗೆ ಜ್ಞಾಪಕ ಇದೆ ಮಹಿರಾ ಟೈಮಲ್ಲಿ ಕೂಡ ನೀವೆಷ್ಟು ಸಪೋರ್ಟ್ ಮಾಡಿದ್ರಿ ಎಷ್ಟು ಚೆನ್ನಾಗಿ ಬರೆದಿದ್ರಿ ವಿಮರ್ಶೆ ಮಾಡಿದ್ರಿ ಒಂದು ಬೆನ್ ತಟ್ಟಿದ್ರಿ ಅಂತ ಇವಾಗ ನಾನೇ ಪ್ರೊಡ್ಯೂಸರ್ ಆಗಿ ಡೈರೆಕ್ಟರಾಗಿ ಆ್ಯಕ್ಟ್ರಾಗಿ ಈ ಸಿನಿಮಾ ಬಗ್ಗೆ ನಾನು ನಾನು ಹೆಚ್ಚಿಗೆ ಹೇಳಿದ್ರೆ ತಪ್ಪಾಗುತ್ತೆ ಯಾಕಂದರೆ ನಾಲ್ಕು ವರ್ಷ ನಾವೇನು ಕಷ್ಟಪಟ್ವಿ ಅದು ಒಂದು ಕಡೆ ಆದರೆ ನೆಕ್ಸ್ಟ್ ನಾಲ್ಕು ದಿನ ನಾವೇನು ಕಷ್ಟಪಡಬೇಕು ಸಿನಿಮಾ ಉಳಿಸ್ಕೊಳ್ಳೋದು ಅದೊಂದು ಕಡೆ ಇದೆ ಸಿನಿಮಾನ ನಿಮ್ಮ ಮುಂದೆ ಇಟ್ಟಾಗಿದೆ ಇನ್ನು ನಾನೇನು ಮಾಡೋಕ್ಕಾಗಲ್ಲ ನಾನೇನು ಮಾಡೋಕ್ಕೆ ಅಂತ ಶಕ್ತಿನೂ ಇಲ್ಲ ಶಕ್ತಿ ಏನಿದ್ರು ಇವಾಗ ನೀವು ಕೊಡುವಂಥ ಫೀಡ್ಬ್ಯಾಕ್ ನೀವು ಕೊಡುವಂಥ ಪ್ರೀತಿ ನೀವು ನೀವು ಬರೆಯುವಂಥ ಮಾತುಗಳು ಶಬ್ದಗಳು ಮಾತ್ರ ನಮ್ಮ ಕಿವಿಗೆ ತಟ್ಟಬೇಕು ಸೊ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ ಇವಾಗ ನೀವೇ ದುಡ್ಡು ಹಾಕಿ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು ನಾನು ಈ ಥರ ಸಿನಿಮಾ ಮಾಡೋಕ್ಕಾಗಲ್ಲ ಮಾಡೋ ಅಂಥ ಶಕ್ತಿ ನನ್ನಲ್ಲೂ ಇಲ್ಲ ಬಟ್ ಬೇರೆ ಥರ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋ ಶಕ್ತಿ ನನಗೆ ಬರಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಲಬೇಕು ಯಾಕಂದರೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಟಾಪಿಕ್ನ ನಾವು ತೊಗೊಬಂದಿದ್ದೀವಿ ಅಫ್ಕೋರ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಧೈರ್ಯ ಮಾಡಬೇಕು ಧೈರ್ಯ ಮಾಡಬೇಕಂತ ಅದು ನಾನು ಒಪ್ಕೊಳ್ತೀನಿ ನನಗೆ ಎಲ್ಲಿಂದ ಈ ಧೈರ್ಯ ಬಂತು ನನಗೆ ಗೊತ್ತಿಲ್ಲ ಬಟ್ ಧೈರ್ಯ ಮಾಡಿದ್ದೀವಿ ತಂಡದ ಜೊತೇಲಿ ಧೈರ್ಯ ಮಾಡಿದ್ದೀವಿ ಆ್ಯಕ್ಟರ್ಸ್ಗಳ ಜೊತೇಲಿ ಧೈರ್ಯ ಮಾಡಿದ್ದೀವಿ ಪ್ರೊಡಕ್ಷನಲ್ಲಿ ಧೈರ್ಯ ಮಾಡಿದ್ದೀವಿ ಈ ಥರ ಸಿನಿಮಾನ ಅದು ಈ ಥರ ಟೈಮಲ್ಲಿ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಮ್ಗೆ ಯಾವ ಥರ ಸಿನಿಮಾಗಳು ಬರ್ತಿದೆ ನಮಗೆ ಗೊತ್ತಿದೆ ಆ ಥರ ಟೈಮಲ್ಲಿ ಈ ಥರ ಸಿನಿಮಾ ತರೋಕು ನಾವು ತುಂಬ ಧೈರ್ಯ ಮಾಡಿದ್ದೀವಿ ಸೊ ಎಲ್ಲರೂ ಕೂಡ ಇವತ್ತರ್ಗು ಎಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ ನಿಮ್ಮ ರಿವ್ಯೂ ನಿಮ್ಮ ಕಾಮೆಂಟ್ ನಿಮ್ಮ ವರ್ಡ್ ಆಫ್ ಮೌತ್ ಇಂದನೇ ನಮ್ಮ ಕನ್ನಡ ಸಿನಿಮಾ ಗೆಲ್ಲೋದು ಅದರಿಂದ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ಳಲ್ಲ ದಯವಿಟ್ಟು ಹೋಗಿ ನೋಡಿ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಯಾಕಂದ್ರೆ ನನಗೆ ಗೊತ್ತಿದೆ ವಿ ಆರ್ ಆಲ್ ಆ್ಯಸ್ ಎ ಗುಡ್ ಟೀಮ್ ವಿ ಆರ್ ಆಲ್ ಗುಡ್ ಫಿಲ್ಮ್ ಮೇಕರ್ಸ್ ಒಳ್ಳೆ ಸಿನಿಮಾ ನಿಮ್ಮ ಮುಂದೆ ಇಟ್ಟಿದ್ದೀವಿ ಸೊ ನಾಳೆಯಿಂದ ನಿಮ್ಮ ಮುಂದೆ ಬಿಳಿ ಚುಕ್ಕಿ ಹಳ್ಳಿಯಕ್ಕೆ ಬರ್ತಿದೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು